ಎಲ್ಲರಿಗೂ ನಮಸ್ಕಾರ, ನಾನು ಭೀಮಾಶಂಕರ್. ಇಷ್ಟು ದಿನಗಳ ಕಾಲ ನಾವು ಶಾಲೆಯಲ್ಲಿ ಮಕ್ಕಳು ಮೊಟ್ಟೆ ಸೇವಿಸಿದ ಮಾಹಿತಿಯನ್ನು ಮತ್ತು ಬಾಳೆಹಣ್ಣು ಸೇವಿಸಿದ ಮಾಹಿತಿಯನ್ನು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ನಲ್ಲಿ MDM ಒಂದು ಲಿಂಕಲ್ಲಿ ನಾವು ಮಾಹಿತಿಯನ್ನು ಭರ್ತಿ ಮಾಡ್ತಾ ಇದ್ವಿ. ಅಲ್ಲಿ ಒಟ್ಟು ಮಕ್ಕಳ ಸಂಖ್ಯೆಯನ್ನು ಎಂಟ್ರಿ ಮಾಡ್ತಾ ಇದ್ದೀವಿ, ಒಟ್ಟು ಮೊಟ್ಟೆ ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಎಂಟ್ರಿ ಮಾಡ್ತಾ ಇದ್ವಿ, ಒಟ್ಟು ಬಾಳೆಹಣ್ಣು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡ್ತಾ ಇದ್ದೀವಿ. ಸಬ್ಮಿಟನ್ನು ಕೊಟ್ಟಾಗ SNF ಮಾಹಿತಿ ಭರ್ತಿ ಆಗ್ತಾ ಇತ್ತು. ಆದರೆ ಇವತ್ತಿನಿಂದ ಆ ಒಂದು ವೆಬ್ಸೈಟು ಲಿಂಕ್ ಸ್ಟಾಪ್ ಮಾಡಿದ್ದಾರೆ. ಹೀಗಾಗಿ ಸ್ಕೂಲ್ ಎಜುಕೇಷನಲ್ಲಿ MDM ಲಿಂಕಲ್ಲಿ ನಾವು SNF ಮಾಹಿತಿಯನ್ನು ಭರ್ತಿ ಮಾಡೋಕ್ಕೆ ಇನ್ನು ಮುಂದೆ ಸಾಧ್ಯ ಆಗೋದಿಲ್ಲ. ಇನ್ನು ಮುಂದೆ ಕಡ್ಡಾಯವಾಗಿ ನಾವು SNF ಮಾಹಿತಿಯನ್ನು SATS MDM ಆ್ಯಪ್ನಲ್ಲಿ ಮಾತ್ರ ನಾವು ಭರ್ತಿ ಮಾಡಬೇಕು. ಹೀಗಾಗಿ ಇವತ್ತು ನಾನು ಶಾಲೆಯಲ್ಲಿ ಮಕ್ಕಳು ಮೊಟ್ಟೆ ಸೇವಿಸಿದ ಮಾಹಿತಿಯನ್ನು, ಬಾಳೆಹಣ್ಣು ಸೇವಿಸಿದ ಮಾಹಿತಿಯನ್ನು SATS MDM ಆ್ಯಪ್ನಲ್ಲಿ ಯಾವ ರೀತಿ ಭರ್ತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ವಿಡಿಯೋನ ಪ್ರಪ್ರಥಮವಾಗಿ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕನ್ನು ಕೊಡಿ. ಆ ಲೈಕ್ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ನಾವು SNF ಮಾಹಿತಿಯನ್ನು ಭರ್ತಿ ಮಾಡಬೇಕಾದ್ರೆ ಮೊದಲು SATS ಆ್ಯಪ್ನಲ್ಲಿ ಮಕ್ಕಳ ಹಾಜರಾತಿಯನ್ನು ಮೊದಲು ಭರ್ತಿ ಮಾಡಬೇಕು. ಅದನ್ನು ನಾನು ತೋರಿಸ್ತೀನಿ ಯಾವ ರೀತಿ ಅಂತ. ಆಲ್ರೆಡಿ ನಾನು ಮಕ್ಕಳ ಹಾಜರಾತಿಯನ್ನು, ಬಿಸಿ ಊಟ ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಮತ್ತು ಹಾಲನ್ನು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಯಾವ ರೀತಿ ಭರ್ತಿ ಮಾಡಬೇಕು ಅನ್ನೋದನ್ನು ಈ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಆ ವಿಡಿಯೋದ ಲಿಂಕನ್ನು ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಮೇಲ್ಗಡೆ ಐಕಾರ್ಡಲ್ಲಿ ನೀಡಿರ್ತೀನಿ. ಆ ಒಂದು ವಿಡಿಯೋನ ನೋಡಿಕೊಂಡು ನೀವು ಮಾಹಿತಿಯನ್ನು ಭರ್ತಿ ಮಾಡ್ಬೋದು. SFN ಮಾಹಿತಿಯನ್ನು ಭರ್ತಿ ಮಾಡಬೇಕಾದ್ರೆ ಮೊದಲು ನಾವು SATS Karnataka ಆ್ಯಪ್ನಲ್ಲಿ ಹಾಜರಿಯನ್ನು ಫಿಲ್ ಮಾಡಬೇಕು. ಈ ಒಂದು SATS ಆ್ಯಪ್ನಲ್ಲಿ ಮಕ್ಕಳ ಮಾಹಿತಿಯನ್ನು ನಾವು ಭರ್ತಿ ಮಾಡಬೇಕು. ಎಲ್ಲ ತರಗತಿಗಳು ಅಂದರೆ ನಿಮ್ಮ ಶಾಲೆಯಲ್ಲಿ ಎಷ್ಟು ತರಗತಿಗಳಿದಾವೋ ಅಷ್ಟು ತರಗತಿಗಳ ಮಕ್ಕಳ ಹಾಜರಾತಿಯನ್ನು ಮೊದಲು ನಾವು ಭರ್ತಿ ಮಾಡಬೇಕು. ಭರ್ತಿ ಮಾಡಿ ನೀವು ಈ ಒಂದು ಆ್ಯಪ್ನಲ್ಲಿ ಮಕ್ಕಳ ಹಾಜರಿಯನ್ನು ಸಿಂಕ್ ಮಾಡಬೇಕು. ಸಿಂಕ್ ಮಾಡಿದ ನಂತರ SATS MDM ಆ್ಯಪನ್ನು ನಾವು ಓಪನ್ ಮಾಡಬೇಕು. ಈ SATS MDM ಆ್ಯಪಲ್ಲಿ ಮೊದಲನೇ ಒಂದು ಆಪ್ಷನ್ನು MDM ಬೆನಿಫಿಷರಿಯನ್ನು ಓಪನ್ ಮಾಡಿ ಇಲ್ಲಿ ಬಿಸಿ ಊಟ ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಮತ್ತು ಹಾಲನ್ನು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಭರ್ತಿ ಮಾಡಿ ಇಲ್ಲಿ ಕೂಡ ನಾವು ಸಿಂಕನ್ನು ಮಾಡಬೇಕು. ಸಿಂಕನ್ನು ಮಾಡಿದ ನಂತರ ಮತ್ತೆ ನಾವು ಡ್ಯಾಶ್ ಬೋರ್ಡಿಗೆ ಬಂದು SNF entry ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಓಪನ್ ಮಾಡಿದಾಗ ಇಲ್ಲಿ ಡೇಟ್ ಇರುತ್ತೆ, ಕೆಳಗಡೆ ಇಲ್ಲಿ ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಅಂತ ಇದೆ, ಇಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಇಲ್ಲಿ ನಾವು ತರಗತಿಯನ್ನು ಆಯ್ಕೆ ಮಾಡ್ಕೊಳ್ಬೇಕು. ನಾನು ಒಂದನೇ ತರಗತಿಯನ್ನು ಆಯ್ಕೆ ಮಾಡ್ಕೋತೀನಿ. ಒಂದನೇ ತರಗತಿಯನ್ನು ಆಯ್ಕೆ ಮಾಡಿಕೊಂಡ ನಂತರ ನಾವು ಎಷ್ಟು ವಿದ್ಯಾರ್ಥಿಗಳ ಹಾಜರಿಯನ್ನು ಭರ್ತಿ ಮಾಡಿರ್ತೀವಿ ಅಷ್ಟು ವಿದ್ಯಾರ್ಥಿಗಳ ಮುಂದುಗಡೆ ಇಲ್ಲಿ ಎಗ್ ಅಂತ ಆಲ್ರೆಡಿ ಕ್ಲಿಕ್ ಆಗಿರುತ್ತೆ. ಯಾವ ವಿದ್ಯಾರ್ಥಿಗಳ ಆಬ್ಸೆಂಟ್ ಇದೆ ಆ ವಿದ್ಯಾರ್ಥಿಗಳ ಮುಂದೆ ಯಾವುದು ಕೂಡ ಕ್ಲಿಕ್ ಆಗಲ್ಲ, ಅಲ್ಲಿ ಕ್ಲಿಕ್ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ. ಈಗ ನಾವು ಆಯ್ಕೆ ಮಾಡಿಕೊಂಡಿರುವಂಥ ತರಗತಿಯಲ್ಲಿ ಯಾವ ಒಂದು ವಿದ್ಯಾರ್ಥಿ ಬಾಳೆಹಣ್ಣನ್ನು ಸೇವಿಸಿರ್ತಾನೆ, ಆ ವಿದ್ಯಾರ್ಥಿಯ ಮುಂದೆ ನಾವು ಬಾಳೆಹಣ್ಣನ್ನು ಕ್ಲಿಕ್ ಮಾಡಬೇಕು. ಈಗ ಉದಾಹರಣೆಯಾಗಿ ಒಂದು ವಿದ್ಯಾರ್ಥಿಯಲ್ಲಿ ನಾನು ಬಾಳೆಹಣ್ಣನ್ನು ಕ್ಲಿಕ್ ಮಾಡ್ತೀನಿ. ಬಾಳೆಹಣ್ಣು ಕ್ಲಿಕ್ ಆಯಿತು. ನಂತರ ಇನ್ನೊಂದು ವಿದ್ಯಾರ್ಥಿ ಬಾಳೆಹಣ್ಣನ್ನು ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಇನ್ನೊಂದು ವಿದ್ಯಾರ್ಥಿ ಬಾಳೆಹಣ್ಣನ್ನು ಕ್ಲಿಕ್ ಮಾಡ್ತೀನಿ. ನೀವು ಆಯ್ಕೆ ಮಾಡಿಕೊಂಡಿರುವಂಥ ತರಗತಿಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಬಾಳೆಹಣ್ಣನ್ನು ಸೇವಿಸಿದರೆ ಅಷ್ಟು ವಿದ್ಯಾರ್ಥಿಗಳ ಮುಂದ್ಗಡೆ ನಾವು ಬನಾನಾ ಅಂತ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡಿ ಕೆಳಗಡೆ ಇಲ್ಲಿ ನಾವು ಸಬ್ಮಿಟ್ ಇದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಸಬ್ಮಿಟ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದ ತಕ್ಷಣ SNF attendance saved successfully ಅಂತ ಬರುತ್ತೆ. ಈಗ ನಾನು ಇನ್ನೊಂದು ತರಗತಿಯನ್ನು ಉದಾಹರಣೆಯಾಗಿ ತೋರಿಸ್ತೀನಿ. ಮೂರನೇ ತರಗತಿಯನ್ನು ತೆಗೆದುಕೊಳ್ಳಿ. ಎಷ್ಟು ವಿದ್ಯಾರ್ಥಿಗಳು ಪ್ರೆಸೆಂಟ್ ಆಗಿದ್ದಾರೆ ಅಷ್ಟು ವಿದ್ಯಾರ್ಥಿಗಳ ಮುಂದ್ಗಡೆ ಎಗ್ಗು ಇಲ್ಲಿ ಆಟೋಮೆಟಿಕ್ಕಾಗಿ ಕ್ಲಿಕ್ ಆಗಿರುತ್ತೆ. ಇದರಲ್ಲಿ ನಾವು ಯಾವ ವಿದ್ಯಾರ್ಥಿಗಳು ಬಾಳೆಹಣ್ಣನ್ನು ಸೇವಿಸಿರ್ತಾರೆ ಆ ವಿದ್ಯಾರ್ಥಿಗಳ ಮುಂದೆ ನಾವು ಬನಾನನ್ನು ಟಿಕ್ ಮಾಡಬೇಕು. ಈಗ ನಾನು ಬನಾನ ಟಿಕ್ ಮಾಡ್ತೀನಿ. ಬನಾನ ಮೇಲೆ ನಾವು ಟಿಕ್ಕನ್ನು ಮಾಡಿ ಕೆಳಗಡೆ ಇಲ್ಲಿ ಸಬ್ಮಿಟ್ ಇದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ SNF attendance saved successfully ಅಂತ ಬರುತ್ತೆ. ಇದೇ ರೀತಿಯಾಗಿ ನೀವು ನಿಮ್ಮ ಒಂದು ಶಾಲೆಯಲ್ಲಿ ಎಷ್ಟು ತರಗತಿಗಳಿದ್ದಾವೋ ಅಷ್ಟು ತರಗತಿಗಳ ವಿದ್ಯಾರ್ಥಿಗಳು ಯಾವ ವಿದ್ಯಾರ್ಥಿಗಳು ಮೊಟ್ಟೆಯನ್ನು ಸೇವಿಸಿದವು, ಯಾವ ವಿದ್ಯಾರ್ಥಿಗಳು ಬಾಳೆಹಣ್ಣನ್ನು ಸೇವಿಸಿದವು ಅನ್ನೋ ಮಾಹಿತಿಯನ್ನು ನೀವು ತರಗತಿವಾರು ಎಂಟ್ರಿ ಮಾಡ್ತಾ ಹೋಗಬೇಕಾಗುತ್ತೆ. ಎಲ್ಲ ತರಗತಿಗಳು ಎಂಟ್ರಿ ಆದ ನಂತರ ನಾವು SNF entry complete ಆದಾಗೆ ಆಗುತ್ತೆ. ಈ ರೀತಿಯಾಗಿ ನೀವು ಭಾಳ ಸುಲಭವಾಗಿ SATS MDM ಆ್ಯಪ್ನಲ್ಲಿ SNF entry ಅಂದರೆ ಮಕ್ಕಳು ಮೊಟ್ಟೆ ಸೇವಿಸಿದ ಮಾಹಿತಿಯನ್ನು ಮತ್ತು ಬಾಳೆಹಣ್ಣು ಸೇವಿಸಿದ ಮಾಹಿತಿಯನ್ನು ನಾವು ಭಾಳ ಸುಲಭವಾಗಿ ಎಂಟ್ರಿಯನ್ನು ಮಾಡ್ಬೋದು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.